ನಮಸ್ಕಾರ, ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪಟ್ಟಣ ಪಂಚಾಯತಿಯ ಹೊರ ನೌಕರರ ನೇರವಾಗಿ ಪಾವತಿ ಮಾಡಬೇಕೆಂದು ನಮ್ಮ ಮಾಧ್ಯಮಕ್ಕೆ ಮಾಹಿತಿ ಕೊಡಿದರೆ, ಇವರ ಮನವಿಯನ್ನು ಸ್ವೀಕರಿಸಿಬಿಟ್ಟು ತಾವು ಕ್ರಮ ಕೈಗೊಳ್ಳಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೇನೆ. ಹೆಸರು?
JPR Gowda.
ಹಾಂ, ಹೇಳ್ರಿ ಗೌಡ್ರೆ, ಏನು ಸಮಸ್ಯೆ ಆಗೈತೆ ತಮ್ಮದು?
ಈಗ ರಾಜ್ಯ ಸರ್ಕಾರ ಒಂದು ಪ್ರಣಾಳಿಕೆಯಲ್ಲಿ ಒಂದು ಘೋಷಣೆ ಮಾಡಿತ್ತು, ಹೊರಗುತ್ತಿಗೆಯರ ನೌಕರರನ್ನು ಕಾಯಂಗೊಳಿಸ್ತೀವಿ ಅಂತಂದು, ನೇರ ಪಾವತಿ ಮಾಡ್ತೀವಿ ಅಂತಂದು. ಅದು ಇವತ್ತಿನ ಬಜೆಟ್ನಲ್ಲಿ ಘೋಷಣೆ ಮಾಡ್ತಾರಂತ ನಮಗೊಂದು ವಿಶ್ವಾಸ ಇತ್ತು. ಆದರೆ ಅವರು ಘೋಷಣೆ ಉಗ್ರ ಹೋರಾಟ ಮಾಡಬೇಕು ಅಂತಂದು ನಾವು ತೀರ್ಮಾನ ತಗೊಂಡಿದ್ದೀವಿ.
ಎಷ್ಟು ದಿನಗಳ ಕಾಲ ಹೋರಾಟ ಮಾಡಿದ್ರಿ?
ಅನಿರ್ದಿಷ್ಟಾವಧಿ.
ಹೊರಗುತ್ತಿಗೆ ನೌಕರ ಅನ್ಯಾಯ ಅಂತಂದು ನೌಕರ ರದ್ದುಪಡಿಸಿ ಪೌರ ಕಾರ್ಮಿಕರ ಮಾದರಿಯಲ್ಲಿ ನೇರ ಪಾವತಿಗಾಗಿ ಜಾರಿಗೊಳಿಸಿದ ರಾಜ್ಯ ಸರ್ಕಾರ ಅನ್ಯಾಯ ಎಸಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಳೆದ ಚುನಾವಣೆಯಲ್ಲಿ ಕಾಲಕಾಲಕ್ಕೆ ಎಲ್ಲ ಪೌರ ಕಾರ್ಮಿಕರನ್ನು ಕಾಯಂಗೊಳಿಸಿ ಆರನೇ ಗ್ಯಾರಂಟಿ ನೀಡಿತ್ತು. ಆದರೆ ಪೌರ ಕಾರ್ಮಿಕರಿಗೆಲ್ಲ ತಾರತಮ್ಯ ಎಸಗಿರುವ ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ಕಸದ ಚಾಲಕರು, ನೀರು ಸರಬರಾಜು ಸಹಾಯಕರು ಸೇರಿದಂತೆ ಸಾವಿರಾರು ನೌಕರರಿಗೆ ಗುತ್ತಿಗೆ ಪದ್ಧತಿಯನ್ನು ಹೇರಿದೆ. ಹೊರಗುತ್ತಿಗೆ ನೌಕರರ ಸಂಘದ ತೀವ್ರ ಹೋರಾಟದ ಪರಿಣಾಮವಾಗಿ ಈ ಬಾರಿ ಬಜೆಟ್ಟಿನಲ್ಲಿ ನೇರ ಪಾವತಿ ಘೋಷಣೆ ಅಗತ್ಯ ಪ್ರಸ್ತಾವನೆ ಸಲ್ಲಿಸಲು ಹಣಕಾಸು ಇಲಾಖೆ ಸೂಚನೆ ನೀಡಿತ್ತು. ಅದರಂತೆ ಸರ್ಕಾರದ ಹೊರಗುತ್ತಿಗೆ ನೌಕರರು ವಿಶ್ವಾಸದ್ರೋಹ ಎಸಗಿದೆ. ರಾಜ್ಯ ಸರ್ಕಾರ ಎಚ್ಚೆತ್ತು ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ ನೇರ ಪಾವತಿ ಜಾರಿಗೊಳಿಸಬೇಕೆಂದು, ತಪ್ಪಿದಲ್ಲಿ ಕುಡಿಯುವ ನೀರು, ಸ್ವಚ್ಛತೆ ಬಹಿಷ್ಕರಿಸಿ ಅನಿರ್ದಿಷ್ಟ ಮುಷ್ಕರ ನಡೆಸಲಾಗುವುದು ಎಂದು ಈ ಮೂಲಕ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಈ ಒಂದು ಮನವಿಯನ್ನು ನಮ್ಮ ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದು ಇದನ್ನು ನಮ್ಮ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಕ್ರಮ ಕೈಗೊಳ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಮಾಡದ ಸರ್ಕಾರಕ್ಕೆ ನೇರ ಪಾವತಿ ಹೊರಗುತ್ತಿಗೆ ಏಜೆನ್ಸಿ ರದ್ದುಗೊಳಿಸಿ, ರದ್ದುಗೊಳಿಸಿ. ಏಜೆನ್ಸಿಯರ ಕಾಟ ಕಿರುಕುಳವನ್ನು ತಪ್ಪಿಸಿ, ತಪ್ಪಿಸಿ. ಏಜೆನ್ಸಿಗಳ ಕಿರುಕುಳ ಕಾಟವನ್ನು ತಪ್ಪಿಸಿ, ತಪ್ಪಿಸಿ.